Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ.
ನನ್ನ ಮಗ ಪಾರ್ಕಿಗೆ ಹೋಗೋಣ ಮಮ್ಮಿ, ಬೇಜಾರಾಗ್ತಿದೆ ನನಗೆ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಹುಚ್ಚರಾಯ ಸ್ವಾಮಿ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಿ ಮಕ್ಕಳೆಲ್ಲ ಆಟ ಆಡೋಕ್ಕೆ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಥರದ್ದು ಇದೆ ಇದರಲ್ಲಿ. ಒಂದು ಸರೌಂಡಲ್ಲಿ ಎಲ್ಲ ಜೋಲಿ ಆಗಿರ್ಬೋದು, ಈ ಥರ ಬಾರ್ಸು ಮತ್ತು ಜಾರಬಂಡಿ ಆಟ ಆಡೋದು ಎಲ್ಲದೂ ಇದೆ.
ನಾನು ಹೋಗು.
ಚೆನ್ನಾಗಿದೆ, ಮಕ್ಕಳು ಆರಾಮಾಗಿ ಖುಷಿಯಾಗಿ ಆಟ ಆಡ್ತಾರೆ.
ಹಾಂ, ಮೇಲಿದ್ಯಾ? ಮಗ ಮಗ ಏನು ಮಾಡ್ತಿದ್ದೀಯ ಮಗ? ಸೈಕಲ್ ಆಟ ಆಡ್ತಾ ಇದೀಯಾ? ಸೈಕಲ್ಲ ಇದು? ಇದು ದೊಡ್ಡವ್ರು ಆಟ ಆಡೋದ, ಸಣ್ಣವ್ರು ಆಟ ಆಡೋದ? ಇದು ಜಿಮ್ಮ, ಜಿಮ್ ಐಟಮ್ಸ್ ಏನೋ ಇವಲ್ಲ. ಮುಗೀತಾ? ನೆಕ್ಸ್ಟ್ ಎಲ್ಲಿ ನೋಡೋಗ್ತಿದ್ಯಾ? ಇದು ಸೈಕಲ್ ನಿನಗೆ ಸಿಗಲ್ಲ ಬಿಡೋದು ಪುನಃ, ನಿನಗೆ ಸಿಗಲ್ಲ ಅದು. ಸಿಗಲ್ಲ ಕಣೋ, ಕಾಲು ದೊಡ್ಡಕ್ಕಾಗ್ಬೇಕು, ದೊಡ್ಡವನಾಗ್ಬೇಕು ನೀನು ಆಟ ಆಡೋಕ್ಕೆ.
ಮಕ್ಕಳೆಲ್ಲ ಒಟ್ಟಿಗೆ ಈ ಥರನೇ ಎಲ್ಲ ಮಕ್ಕಳು ಸೇರಿ ಆಟ ಆಡೋದು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಈ ಪಾರ್ಕಲ್ಲಿ ಎಲ್ಲ ಫೆಸಿಲಿಟಿ ಇದೆ ನೋಡಿ. ಹುಚ್ಚರಾಯ ಸ್ವಾಮಿ ಪಾರ್ಕಲ್ಲಿ ಆರಾಮಾಗಿ ಬಂದು ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ನಮಗೆ ಸಡನ್ಲಿ ಗೊತ್ತಿರಲಿಲ್ಲ ಇಲ್ಲಿ ಬೋಟಿಂಗ್ ಇತ್ತು. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ.
ಬೋಟಿಗೆ ಅಲ್ಲಿ ಬೋಟಿಗೆ ಹೋಗೋಣ ನಾವು. ಯಾಕೆ ಅಲ್ಲಿ ಹೋಗೋಣ ಬಾ, ಮಕ್ಕಳು ಬೋಟ್ ಆಟ ಆಡಕ್ ಹೋಗೋಣ. ಹೋಗೋಣ ಬಾ, ನಾವು ಹೋಗೋಣ.
ಪುನರ್ವ ಬೋಟಿಗೆ ಹೋಗೋಣ ಬಾರು ಅಂತ ಹೇಳಿದ ತಕ್ಷಣ ನನಗಿಲ್ಲ ಮಮ್ಮಿ ಭಯ ಆಗುತ್ತೆ, ನಾನು ಬರಲ್ಲ ಅಂತ ಹೇಳ್ತಾ ಇದ್ದ. ನೋಡಿ, ನಾನು ಎಲ್ಲಕ್ಕಿಂತ ಮುಂಚೆ ಅವನೇ ರೆಡಿಯಾಗಿ ಕೂತ್ಬಿಟ್ಟಿದ್ದಾನೆ. ಅವನಿಗೂ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇರೋದು. ಬೋಟಲ್ಲೆಲ್ಲ ಯಾವಾಗಲೂ ಕರ್ಕೊಂಡು ಹೋಗಿಲ್ಲ. ನೋಡಬೇಕು ಯಾವ ರೀತಿ ಖುಷಿ ಪಡ್ತಾನೋ ಹೇಗಿರ್ತಾನೆ ಅಂತ ನೋಡಬೇಕು. ಕಾಲೇಜ್ ಡೇಸಲ್ಲಿ ಹೋಗಿದ್ದು ಅಷ್ಟೇ ಬೋಟಲ್ಲಿ, ಮತ್ತು ಇವಾಗ ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾನೀಗ ಬೋಟಲ್ಲಿ ಹೋಗ್ತಾ ಇರೋದು.
ಎಲ್ಲ ಹಾಯ್ ಮಾಡಿ.
ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಂದು ಒಳ್ಳೆ ಹೊಸ ವಿಡಿಯೋ ಜೊತೆ ಮತ್ತೆ ನಿಮ್ಮೊಟ್ಟಿಗೆ ಸಿಗ್ತೀನಿ. Bye bye, see you, take care.